ಬರುವಾಗಲೇ ತಂದರು.
ಮುತ್ತಿನಾರತಿಯ ಎತ್ತಿ ಬೆಳಗುವೆನ ಅತ್ತುತ್ತಮಗೆ ಅನ್ನದಾನೇಶಗೆ ಮೃತ್ಯುಂಜಯ ಸಮಗೆ ತಮಸೋಮಗೆ ಮುತ್ತಿನಾರತಿಯ ಎತ್ತಿ ಬೆಳಗುವೆನ. ತನು ಎಂಬ ತಟ್ಟೆಯಲ್ಲಿ ಜ್ಞಾನದಿಗೆಯ ಹಚ್ಚಿ, ತನು ಎಂಬ ತಟ್ಟೆಯಲ್ಲಿ ಜ್ಞಾನದಿಗೆಯ ಹಚ್ಚಿ, ಮಾನಸ ದೇವಗೆ ನಿಜದಲ್ಲಿ ಮೆಚ್ಚಿ, ಪವನ ಕವನ ಕತ್ತು ವಿರೂಪಾಕ್ಷನ ಪೂಜೆಗೆ ಕವನಾಗ್ರಹಣಾಮೃತಗೆ ಮೃತ್ಯುಂಜಯ ಮುತ್ತಿನಾರತಿಯ ಎತ್ತಿ ಬೆಳಗುವೆನ. ಭವ ಸಂಹಾರಕ್ಕೆ ಭುವನ ಪಾಲಕಗೆ, ಭವ ಸಂಹಾರಕ್ಕೆ ಭುವನ ಪಾಲಕಗೆ, ಮಾನಸ ದೇವಗೆ ನಿಜದಲ್ಲಿ ಮೆಚ್ಚಿ, ಮೌನಿಯ ಚರಣಕ್ಕೆ ಗಂಧ ಪ್ರಸಾದಿಕೆ ಶರಣ್ಯ ತ್ರ್ಯಂಬಿಕೆ ಗೌರಿ ನಾರಾಯಣ ನಮಸ್ತೆ. ಏಕಾರಿ ವರ್ಣ ಕಲ್ಯಾಣಿ ರುದ್ರಾಣಿ ನಮ ಓಂಕಾರ ರೂಪಿಣಿ ಸಾವಿತ್ರಿ ಗಾಯತ್ರಿ ಧರಣಧರ್ವಾಣ್ಯ ಕಂದಶ್ರೀ ಮುರಾಣಿ ಚಂಡಕ ಮೂರ್ತಿ ಎಂದು ಯಜ್ಞೇನ ಯಜ್ಞೇ ಜಂತು ದೇವಃ ತಾನಿ ಧರ್ಮಾಣಿ ಪ್ರಥಮನ್ಯಾತೇನ ಮೀಮಾಂಸತ.
ರಾಚಯ್ಯನೆಂಬ ಹೆಸರಿನಿಂದ ಅವರು ಜನ್ಮವನ್ನು ತಾಳಿದರು. ಪೂಜ್ಯ ಗುರುಗಳು ಹಾವೇರಿಯ ಶಿವಬಸವ ಸ್ವಾಮಿಗಳಂತೆ ಹೋದಾಗ ಈ ಹುಡುಗನ್ ನೋಡಿ, ರಾಚಯ್ಯ ಅನ್ನೋ ಹುಡುಗನ್ ನೋಡಿ ಅವರ ಅಪ್ಪರಿಗೆ ಒಂದು ಮಾತು ಹೇಳಿದ್ರಂತ ಶಿವಬಸವ ಸ್ವಾಮಿಗಳು, ಇವ ತಾ ಬಗ್ಗುದಿಲ್ಲಪ್ಪ, ಇವ ಸಮಾಜವನ್ನು ಬಗ್ಗಿಸ್ತಾನ ಅಂತ ಹೇಳಿದ್ರಂತ. ಅಖಂಡ ಬಳ್ಳಾರಿ ಜಿಲ್ಲೆ, ಅಖಂಡ ಬಿಜಾಪುರ ಜಿಲ್ಲೆ, ಅಖಂಡ ಧಾರವಾಡ ಜಿಲ್ಲೆಯ ಅಸಂಖ್ಯಾತ ಭಕ್ತರ ಹೃದಯದ ಸಿಂಹಾಸನದಲ್ಲಿ ವಿರಾಜಮಾನರಾಗಿ ಆ ಕಡೆ ಸಂಗನಬಸವ ಮಹಾಸ್ವಾಮಿ.
ಎಲ್ಲಿ ಆಶೀರ್ವಚನ ಮಾಡಲಿ. ಅವತ್ತವ್ರಿಗೆ ಎಷ್ಟು ಹೃದಯದಿಂದ ಆನಂದ ಬಾಷ್ಪ ಬಂದ್ಬಿಟ್ಟು ಅಂದ್ರೆ, ಹಂಗ ಆಶೀರ್ವಚನದ ಒಂದ್ಸಾರಿ ಹೇಳಿದ್ರು. ಏನಂತಂದ್ರೆ, ಎರಡ್ ಸಾವಿರದ ಒಂಬತ್ತು ಅನ್ಕೋತೀನಿ, ನಾನು ಒಡೆಯರ್ ಸರು, ಸಾಗರ್ ಸರು ಅಭಿನವ್ ಸರ್ ಹತ್ರ ಹೋದಾಗ, ನಿಮ್ಮ ಕಾಲೇಜ್ನ ನಿಮ್ಮ ಕೈ ಕೊಟ್ಟಿವಿ, ನಂಗೆ ಒಟ್ಟ ಕಾಪಿ ಹಾಕ್ಬಾರ್ದು, ಒಂದ ಮಾತು ಸೀದಾ ಹೇಳಿದ್ರು. ಕಾಪಿ ಇಲ್ಲದ ನಮ್ಮ ರಿಸಲ್ಟ್ ಭಾಳ ಚಲೋ ಆಗ್ಬೇಕು. ಒಬ್ಬ ಸ್ವಾಮಿಗಳಾಗಿ ಕಾಪಿ ಬಗ್ಗೆ ಎಷ್ಟು ನಿಷ್ಠುರ ಅದಾರ ಅಂತಂದ್ರ, ಈಗಿರುವ ಅಜ್ಜವರ ಸ್ನಾತಕೋತ್ತರ ಪದವಿ ಬರಿಬೇಕಾದಾಗ ಪರೀಕ್ಷೆ ಹೊಂಟಿದ್ರಂತ, ಯಾವ ಪರೀಕ್ಷೆ ಅಂತ ತರ್ಕಶಾಸ್ತ್ರ ಐತ್ರಿ ಅಂತ ಈಗಿರುವ ಅಜ್ಜವ್ರು ಹೇಳಿದ್ರೆ, ನಿನ್ನೆ ರಾತ್ರಿಯಿಂದ ನೀವು ಓದೇ ಇಲ್ಲ, ಪರೀಕ್ಷೆ ಒಳಗೆ ಏನೋ ಮಾಡಿಸ್ತಾರ, ನೀವು ಹೋಗೋದೇ ಬೇಡ ಅಂತ ಬಿಡಿಸ್ಬಿಟ್ಟು ಇಲ್ಲಿವರೆಗೂ ಅವ್ರು ಎಮ್ ಎ ತಗೊಂಡೇ ಇಲ್ಲ. ಯಾವಾಗ ಅವರಿಗೆ ಎಷ್ಟೊಂದು ಇಷ್ಟವಾಗಿ ಕೊನೆಯ ಉಸಿರಿರುವರೆಗೂ ಪರೀಕ್ಷೆ ಒಳಗೆ ಕಾಪಿ ವಿರುದ್ಧವಾಗಿ ನಡೆದುಕೊಂಡಂತ ಕರ್ನಾಟಕದ ಏಕೈಕ ಸ್ವಾಮೀಜಿ ಯಾರಾದ್ರೂ ಇದ್ರೆ ಅವರು ಡಾಕ್ಟರ್ ಅಭಿನವಾನಂದ ಸರ್ಗೆ. ನಮಗೆ ಮೂರು ಜನ ಕುಂದಿರ್ಸಿ ಹೇಳಿದ್ದು ಅದೇ, ಅವ್ರು ಮೊದಲು ಕಾಪಿ ಬಂದಾಕ್ಬೇಕು.